ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೋಡ್ರಿ, ಈ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ಹಾವಳಿಯ ಮಧ್ಯೆ ಒಂದು ಬಹಳ ಮಹತ್ತರವಾದಂಥ ಚುನಾವಣೆಯ ಫಲಿತಾಂಶ ಎಲ್ಲಿಯೂ ಸುದ್ದಿ ಆಗಲಿಲ್ಲ. ಭಾರತೀಯ ಜನತಾ ಪಕ್ಷ ಮೂರನೇ ಬಾರಿಗೆ ಅರುಣಾಚಲ ಪ್ರದೇಶದಲ್ಲಿ ಅಧಿಕಾರವನ್ನು ಹಿಡಿಯಲಿದೆ. PemaKhandu ಮತ್ತೆ ಅಲ್ಲಿ ಮುಖ್ಯಮಂತ್ರಿ ಆಗಲಿದ್ದಾರೆ. ಅಪ್ಪಿತಪ್ಪಿ ಭಾರತೀಯ ಜನತಾ ಪಕ್ಷ ಅಲ್ಲದೆ ಅಲ್ಲಿ ಏನಾದರೂ Congress ಅಧಿಕಾರಕ್ಕೆ ಬರೋದಾಗಿದ್ರೆ ಇವತ್ತು ಈ ದೇಶದ ಮೀಡಿಯಾಗಳು ಅದನ್ನ ಎಷ್ಟು ದೊಡ್ಡದಾಗಿ ಬಿಂಬಿಸ್ತಾ ಇದ್ವು ಅಂದ್ರೆ, ಅರುಣಾಚಲ ಪ್ರದೇಶದಲ್ಲಿ Congress ಸರ್ಕಾರ NarendraModiಗೆ ದೊಡ್ಡ ಮಟ್ಟದ ಹಿನ್ನಡೆ ಅಂತ ತೋರಿಸ್ತಾ ಇದ್ವು. ಇದು ಲೋಕಸಭಾ ಚುನಾವಣೆಯ ಫಲಿತಾಂಶದ ಮೇಲೆಯೂ ಪರಿಣಾಮ ಬೀರಬಹುದಾ ಅಂತ ಬೇಕಾದ್ರೂ ಕೇಳ್ಬಿಡ್ತಿದ್ರು. ಮತದಾನ ಆಗಿದ್ರೂ ಕೂಡ ಈ ರೀತಿ ಕೇಳಲಿಕ್ಕೆ ಏನು ಖರ್ಚು ಮಾಡ್ಬೇಕಾಗಿಲ್ಲಲ್ಲ, NarendraModiಗೆ ಮುಖಭಂಗ ಅಂತ ಮಾಡಿರೋರು. ಆದರೆ ಮೂರನೇ ಬಾರಿಗೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅದು ಎಂಥ ಮೆಜಾರಿಟಿ, 60 ಸ್ಥಾನಗಳಲ್ಲಿ 46 ಸ್ಥಾನಗಳನ್ನು ಭಾರತೀಯ ಜನತಾ ಪಕ್ಷ ಗಳಿಸಿರುವಂಥದ್ದು. ಅದಕ್ಕಿಂತ ಮಜಾ ಏನಂತಂದ್ರೆ 10 ಜನ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಚುನಾವಣೆ ಇದು. ಒಂದು ಸಲ ಆದ್ರೆ ಓಕೆ ಅನ್ಕೋಬಹುದು, ಎರಡು ಸಲ ಸರ್ಕಾರ ಮಾಡಿದಾಗ ಈ ರೀತಿ ಫಲಿತಾಂಶ ಬಂದ್ರೆ ಓಕೆ. ಮೂರನೇ ಬಾರಿ ಹ್ಯಾಟ್ರಿಕ್ ಆಗ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿಯ ಫಲಿತಾಂಶ ಹೊರ ಬಂದಿದೆ ಅಂದ್ರೆ ಅರುಣಾಚಲ ಪ್ರದೇಶದಲ್ಲಿ PemaKhandu ಅವರ ಸರ್ಕಾರ ಹೇಗಿರಬಹುದು, ಎಷ್ಟು ದಕ್ಷವಾಗಿ ಕೆಲಸ ಮಾಡ್ತಾ ಇರಬಹುದು ಅನ್ನೋದನ್ನ ಆಲೋಚನೆ ಮಾಡಿ. ಮಜಾ ಅಂದ್ರೆ ಈ ಈಶಾನ್ಯ ರಾಜ್ಯಗಳಿದಾವಲ್ಲ, ಇದರಷ್ಟು ನೆಗ್ಲೆಕ್ಟ್ಗೊಳಗಾದಂಥ, ತಾತ್ಸಾರಕ್ಕೆ, ಉದಾಸೀನಕ್ಕೆ, ಕಡೆಗಣನೆಗೆ ಒಳಗಾದಂಥ ಮತ್ತೊಂದು ಬೇರೆ ಎಲ್ಲೂ ರಾಜ್ಯಗಳನ್ನ ನಾನು ನೋಡೇ ಇರಲಿಲ್ಲ. ಸೆವೆನ್ ಸಿಸ್ಟರ್ಸ್ ಅಂತ ಹೇಳ್ತಾರೆ ಹೇಳಲಿಕ್ಕೆ, ಆದರೆ ಡೆವಲಪ್ಮೆಂಟಲ್ ಇಶ್ಯೂ ಬಂದಾಗ, ಅಭಿವೃದ್ಧಿಯ ಬಗ್ಗೆ ಮಾತನಾಡುವಾಗ ಅದನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇರಲಿಲ್ಲ Congress. ಏಕೆಂದ್ರೆ ಹೇಗಿದ್ರು ನಾವೇ ಗೆಲ್ಲೋದಲ್ಲಿ, ಅಲ್ಲಿ ಅಭಿವೃದ್ಧಿ ಮಾಡಬೇಕಾದ ಅಗತ್ಯ ಇಲ್ಲ. ಮುಖ್ಯವಾಹಿನಿಗೆ ಬರೋ ಜನ ಅಲ್ಲ ಅವರು, ಗುಡ್ಡಗಾಡು ಜನ ಗಡಿನಲ್ಲಿದ್ದಾರೆ. ಆಮೇಲೆ ಅರುಣಾಚಲ ಪ್ರದೇಶದಲ್ಲಿ ನೀವು ಯಾಕೆ ಅಭಿವೃದ್ಧಿಯನ್ನು ಮಾಡೋದಿಲ್ಲ ಅಂತ Congress ಸರ್ಕಾರ ಕೇಳಿದ್ರೆ ಏನ್ ಹೇಳ್ತಾ ಇತ್ತು ಗೊತ್ತಾ? ನಾವು ಆ ರೀತಿಯಲ್ಲಿ ರೋಡ್ಗಳನ್ನ ಎಲ್ಲ ನಿರ್ಮಾಣ ಮಾಡಿಬಿಟ್ರೆ ಚೈನಾ ಬೇಜಾರು ಮಾಡ್ಕೊಂಡ್ಬಿಡುತ್ತೆ, ಅದಕ್ಕೆ ನಾವು ಅರುಣಾಚಲ ಪ್ರದೇಶದ ವಿಚಾರಕ್ಕೆ ಹೋಗೋದಿಲ್ಲ. Congress ಇನ ಭದ್ರಕೋಟೆ ಇದು. Congress ಇನ ಭದ್ರಕೋಟೆ ಆಗಿದಂಥ ಅರುಣಾಚಲ ಪ್ರದೇಶವನ್ನ 2016ರಲ್ಲಿ ಇದೇ PemaKhandu 43 ಜನ MLAಗಳನ್ನ ಕರ್ಕೊಂಡ್ಬಂದು BJP ಬಂದ್ಬಿಡ್ತಾರೆ. 60ರಲ್ಲಿ 60 ಜನರದ ಬಾಹುಳ್ಯ ಇರುವಂತ ವಿಧಾನಸಭೆ ಅದು. 43 ಜನ Congress ಸಿಗರು ಒಟ್ಟಿಗೆ ಹೊರಗಡೆ ಬರ್ತಾರೆ, ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ, ಸೇರ್ಪಡೆಯಾಗಿ ಸರ್ಕಾರವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವತ್ತು ಅರುಣಾಚಲ ಪ್ರದೇಶದಲ್ಲಿ ಆಗ್ತಾ ಇರುವಂತಹ ಅಭಿವೃದ್ಧಿಯನ್ನು ನೋಡಿದ್ರೆ, ಅರುಣಾಚಲ ಪ್ರದೇಶ ಒಂದೇ ಅಲ್ಲ, ನೀವು ಹೋಲ್ ಆಫ್ 7 ಸ್ಟೇಟ್ಸ್ ತಗೊಳ್ಳಿ, ಅಲ್ಲಿರುವಂಥ 7 ಸಿಸ್ಟರ್ಸ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಎಲ್ಲಾ ಕಡೆ ನಡೀತಾ ಇರುವಂಥ ಅಭಿವೃದ್ಧಿ ಕೆಲಸಗಳು ನೋಡ್ರಿ, ಇನ್ಫ್ರಾಸ್ಟ್ರಕ್ಚರ್ಗಳು ನೋಡ್ರಿ, ರಸ್ತೆ, ರೈಲ್ವೆ, ವಿಮಾನ ನಿಲ್ದಾಣಗಳು, ಎಲ್ಲವನ್ನು ಭಾರತ ದೇಶದಲ್ಲಿ ಇದಕ್ಕೆ ವಿಶೇಷ ಆದ್ಯತೆಯನ್ನು ಕೊಡಬೇಕು ಅಂತ NarendraModi ಅವರ ತೀರ್ಮಾನ ಮತ್ತು ಸ್ವತಃ ಅವರೇ ಅಲ್ಲಿ ಹೋಗ್ತಾ ಇರುವಂಥದ್ದು. ನೋಡಿ, ಅಲ್ಲಿರುವಂಥ ತ್ರಿಪುರಾದಲ್ಲಿ 2 ಬಾರಿ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಇವರೆಲ್ಲ ಅಷ್ಟು ಹೊಡ್ಕೋತಾರಲ್ರಿ ಮಣಿಪುರ ಮಣಿಪುರ ಅಂತ, 2 ಸಲ ಬಿಜೆಪಿ ಸರ್ಕಾರ. ಆಸ್ಸಾಂನಲ್ಲಿ 2 ಬಾರಿ ಬಿಜೆಪಿ ಸರ್ಕಾರ. ಹೇಗೆ ಬರ್ಲಿಕ್ಕೆ ಸಾಧ್ಯ? ಯಾವಾಗ ನೀವು ಅಭಿವೃದ್ಧಿಯನ್ನು ಮಾಡ್ತೀರಿ, ಯಾವಾಗ ಸಂವೇದನಾಶೀಲತೆಯನ್ನು ಮೆರಿತೀರಿ, ಅಲ್ಲಿ ಜನರಿಗೆ ಸ್ಪಂದಿಸಲಿಕ್ಕೆ ಶುರು ಮಾಡ್ತೀರಿ, ಅವಾಗ ಆಟೋಮೆಟಿಕ್ ಆಗಿ ಜನ ಓಟ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಇವತ್ತು ಕಾಣಿಸ್ತಾ ಇರುವಂಥದ್ದು. ಅಲ್ಲಿ ಇನ್ನೊಂದು ಪಕ್ಷ ಇದೆ ಪಕ್ಕದಲ್ಲಿ ಮೇಘಾಲಯದಲ್ಲಿ, NPP ಅಂತ, ಅವ್ರಿಗೂ 5 ಸ್ಥಾನಗಳು ಬಂದಿದ್ದಾವೆ, ಸಂಬಂಧವಿರಲ್ಲ. ಇನ್ನು NCP ಬೇರೆ ಇದೆ ಅಲ್ಲ, ಈ ಶರದ್ ಪವಾರ್ ಗುಂಪಲ್ಲ, ಇನ್ನೊಂದು ಅಜಿತ್ ಪವಾರ್ ಗುಂಪು, ಅವರು ಕೂಡ ಈ ಸಲ ಚುನಾವಣೆಗೆ ಅಲ್ಲಿ ಸ್ಪರ್ಧಿಸಿದ್ರು. Congress ಧೂಳಿಪಟಾಗಿದೆ, ಒಂದೇ ಒಂದು ಸ್ಥಾನವನ್ನು ಪಡೆದಿದೆ. ಅದಕ್ಕಿಂತ ಮಜಾ ಇನ್ನೊಂದು ಹೇಳ್ಬೇಕು ನಿಮ್ಗೆ, ಏನಂತಂದ್ರೆ 19 ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸುವುದರಲ್ಲಿ ಮಾತ್ರ ಯಶಸ್ವಿಯಾಗಿದೆ Congress. 60 ಜನ ಇರುವಂಥ ಬಾಹುಳ್ಯ ಇರುವಂಥ ವಿಧಾನಸಭೆಗೆ 60 ಜನ ಅಭ್ಯರ್ಥಿಯೇ ಸಿಗೋದಿಲ್ಲ ಇವರಿಗೆ. 25 ಜನ ನಿಲ್ಲಿಸ್ಬೇಕು ಅಂತ ತಯಾರಿ ಮಾಡ್ತಾರೆ, 6 ಜನ ನಾಮಪತ್ರ ಸಲ್ಲಿಸೋರು ಆ ನಾಮಪತ್ರವನ್ನು ವಾಪಸ್ ತಗೊಂಡ್ಬಿಡ್ತಾರೆ, 19 ಜನ ಕಣದಲ್ಲಿ ಉಳಿತಾರೆ, ಒಬ್ಬನೇ ಒಬ್ಬ ಅದರಲ್ಲಿ ಆಯ್ಕೆ ಆಗ್ತಾರೆ. ಅಂದ್ರೆ ಯಾವ ಸ್ಥಿತಿಗೆ Congress ಹೋಗಿದೆ ಅನ್ನೋದು ಆಲೋಚನೆ ಮಾಡಿ. ಇದು ಓವರ್ ನೈಟ್ ಆಗಿರುವಂಥದ್ದಲ್ಲ, ರಾತ್ರೋರಾತ್ರಿ ಆಗಿರುವಂಥ ಬದಲಾವಣೆ ಅಲ್ಲ, ಮನ್ವಂತರವಲ್ಲ, ಇದು ನಿರಂತರವಾಗಿ ನಡೆದಂಥ ಪ್ರಕ್ರಿಯೆ. ಒಂದು ಪಕ್ಷ ಯಾವಾಗ ದಿವಾಳಿ ಹೇಳುತ್ತೆ ಅಂತಂದ್ರೆ ಓವರ್ ನೈಟ್ ನಾಳೆ ಬೆಳಿಗ್ಗೆ ಪಕ್ಷ ಇಲ್ಲ ಅಂತ ಆಗೋದಿಲ್ಲ. ಒಂದೊಂದಾಗಿ ಒಂದೊಂದಾಗಿ ರಾಜ್ಯಗಳನ್ನ ಕಳ್ಕೊತಾ ಬರುತ್ತೆ, ಶೇಕಡಾವಾರು ಮತಗಳನ್ನ ಕಳ್ಕೊತಾ ಬರುತ್ತೆ, ಬಲವರ್ಧನೆಯನ್ನು ಕಳ್ಕೊತಾ ಬರುತ್ತೆ, ಕಾರ್ಯಕರ್ತರು ಕಳ್ಕೊತಾ ಬರುತ್ತೆ. ಕೊನೆಗೆ ಏನಾಗತ್ತೆ ಅಂದ್ರೆ ಅಭ್ಯರ್ಥಿಗಳೇ ಸಿಗಲಾರದಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ. ನೋಡಿ, ಈಗ ಏನಾಗತ್ತೆ, ಜನಗಣತಿ ಮಾಡೋ ಶುರು ಮಾಡ್ತಾರೆ. ಜನವರಿ 1, 2025ರಿಂದ ಡಿಸೆಂಬರ್ 31, 2026ರವರೆಗೂ ಜನಗಣತಿ ನಡೆಯಲಿದೆ ಭಾರತ ದೇಶದಲ್ಲಿ. ಕಳೆದ ಬಾರಿ 2020ರಲ್ಲಿ ಆಗ್ಬೇಕಾಗಿತ್ತು, ಅವಾಗ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಮಾಡಲಿಲ್ಲ, ಈಗ ಶುರು ಮಾಡ್ತಾ ಇದ್ದಾರೆ. ಮಾಡಿದ ಮೇಲೆ ಡಿಲಿಮಿಟೇಷನ್ ಆಗುತ್ತೆ. ಡಿಲಿಮಿಟೇಷನ್ ಆದ್ಮೇಲೆ ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿ 104 ಜನ ಅಭ್ಯರ್ಥಿಗಳಿರ್ತಾರೆ. ಈಗ 80 ಇದ್ದಾರೆ, 104 ಆಗ್ತಾರೆ. ಈಗಲೇ ಅಭ್ಯರ್ಥಿಗಳಿಲ್ಲ ಅವ್ರಿಗೆ ಪಕ್ಷದಲ್ಲಿ ಚುನಾವಣೆ ನಿಲ್ಲಿಸ್ಲಿಕ್ಕೆ. ಗೆಲ್ಲೋದು ಸೋಲೋದು ಆಮೇಲೆ ಸರ್, ನಿಲ್ಲಕ್ಕೆ ಅಭ್ಯರ್ಥಿಗಳು ಬೇಕು. ಅಭ್ಯರ್ಥಿಗಳು ಈಗಲೇ ಇಲ್ಲ. ಒಂದನೇ ಹೊಡೆತ. ಎರಡನೇ ಹೊಡೆತ, NarendraModi ಅವರು 33% ವುಮೆನ್ ರಿಸರ್ವೇಶನ್ ಅಂತ ಮಾಡ್ತಾ ಇದ್ದಾರೆ. ಮಹಿಳೆಯರು ಈ ದೇಶದ ಮುಖ್ಯವಾಹಿನಿಯಲ್ಲಿ ಚುನಾವಣಾ ರಾಜಕಾರಣಕ್ಕೆ ಬರಬೇಕು ಮತ್ತು ದೇಶವನ್ನು ಆಳ್ಬೇಕು ಅನ್ನುವಂಥದ್ದು ಎಂಥ ದೊಡ್ಡ ಮಹತ್ತರವಾದಂಥ ಸಂಕಲ್ಪ ನೋಡಿ ಇದು. ಪುರುಷ ಪ್ರಾಧಾನ್ಯ ಸಮಾಜ ಅಂತ ಎಲ್ಲರೂ ಹೇಳೋದು, ಆದರೆ NarendraModi ಈ ದೇಶದ ಮಾತೆಯರು ಸೋದರಿಯರಿಗೂ ಕೂಡ ದೇಶವನ್ನು ಆಳುವಂತ ಕ್ಷಮತ್ವ ಇರುವಂತ ಜನ ಇದ್ರೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ 33% ರಿಸರ್ವೇಶನ್ ತಂದ್ರು ಇತ್ತೀಚೆಗೆ. ಈಗೇನಾಗತ್ತೆ, ಯಾವಾಗ ಡಿಲಿಮಿಟೇಷನ್ ಆಗುತ್ತೋ, ಯಾವಾಗ ಜನಗಣತಿ ಆಗ್ಬಿಡುತ್ತೋ, ಯಾವಾಗ ಸಂಖ್ಯೆ 800 ಆಗುತ್ತೋ, ಈಗಿರುವಂತ 543 ಏನಿದೆ ಲೋಕಸಭಾ ಸಂಖ್ಯೆ ಏನಿದೆ ಅದು 800ಕ್ಕೆ ಹೋಗುತ್ತೆ. ಹೋದಂಥ ಸಂದರ್ಭದಲ್ಲಿ 1/3 ಕಾನ್ಸ್ಟಿಟ್ಯೂಯೆನ್ಸಿಗಳು ಮಹಿಳಾ ಕಾನ್ಸ್ಟಿಟ್ಯೂಯೆನ್ಸಿಗಳಾಗ್ಬಿಡ್ತವೆ. ಅವಾಗ ಕ್ಯಾಂಡಿಡೇಟ್ಗಳಿಂದ ತರ್ತಾರೆ ಇವರು. ಈ ದೇಶದ ರಾಜಕಾರಣದ ಕ್ಷಿಪ್ರ ಬದಲಾವಣೆ ಅಂತ ನೀವೇನಾದರೂ ನೋಡೋದಾಗಿದ್ರೆ ಅದು ಮುಂದಿನ 2029ರ ಚುನಾವಣೆಯಲ್ಲಿ ನೋಡ್ಬೇಕು. 2024 ಲೆಕ್ಕಕ್ಕೆ ಇಲ್ಲ ಇದು. ಇದು ಕೇವಲ ಟ್ರೇಲರ್ ಅಂತ NarendraModi ಹೇಳಿದ್ದಾರೆ. ಇರಲಿ, ವಿಷಯಾಂತರ ಆಗಿದೆ, ಬೇಡ, ನೇರವಾಗಿ ವಿಷಯಕ್ಕೆ ಬರೋಣ. ಈಗ ಅರುಣಾಚಲ ಪ್ರದೇಶದ ಬಗ್ಗೆ ಮಾತಾಡದೆ PemaKhandu ಅವರಿಗೆ NarendraModi ಅವರು ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಮೂರನೇ ಬಾರಿಗೆ ಆಯ್ಕೆಯಾಗಿದ್ದೀರಿ, ಪುನರಾಯ್ಕೆಯಾಗಿದ್ದೀರಿ, ಒಳ್ಳೆಯದಾಗಲಿ ಅಂತ ಹೇಳಿದ್ದಾರೆ. ಕಂಕಣಬದ್ಧರಾಗಿ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ರಾಜ್ಯ ಇದೆ, ಸಿಕ್ಕಿಂ ಕ್ರಾಂತಿಕಾರಿ ಮೋರ್ಚಾ ಗೆದ್ದಿರುವಂಥ ಸಿಕ್ಕಿಂನಲ್ಲಿ ಎರಡನೇ ಬಾರಿಗೆ SKM ಅಲ್ಲಿ ಚುನಾವಣೆಯಲ್ಲಿ ಗೆಲುವನ್ನು ಕಂಡಿದೆ. 32 ಸ್ಥಾನ ಇರುವಂಥದ್ದು, 32ರಲ್ಲಿ 31 ಸ್ಥಾನದಲ್ಲಿ ಗೆಲುವನ್ನು ಕಂಡಿದೆ. ಇದು ಕೂಡ ಎರಡನೇ ಬಾರಿ ಆಗಿರುವಂಥದ್ದು. ಈ ಎರಡು ಚುನಾವಣೆಯ ಫಲಿತಾಂಶ ಎಲ್ಲಿಯೂ ಬಿತ್ತರಗೊಳ್ಳೋದೇ ಇಲ್ಲ. ಆಮೇಲೆ ಈಶಾನ್ಯ ರಾಜ್ಯಗಳ ಬಗ್ಗೆ ಯಾರಿಗೂ ವ್ಯಾಮೋಹವೇ ಇಲ್ಲ. ಈ ದೇಶದ ಭಾರತ ಮಾತೆಯ ಮುಕುಟ ಅಂತ NarendraModi ಹೇಳಿದಂಥವು. ಇನ್ನ NarendraModi ಅವರ ವಿಷಯಕ್ಕೆ ಬರೋಣ. ಇವರು ಧ್ಯಾನವನ್ನು ಮುಗಿಸ್ಕೊಂಡು ವಾಪಸ್ಸು ದಿಲ್ಲಿಗೆ ಬರ್ತಾರೆ. ದಿಲ್ಲಿಗೆ ಬಂದ ಮೇಲೆ ಭಾನುವಾರ ದಿವಸ ನೀವು ನಂಬಲಿಕ್ಕೆ ಸಾಧ್ಯವಿಲ್ಲ, ಒಂದೇ ಒಂದು ದಿನದಲ್ಲಿ 7 ಸಭೆಗಳನ್ನ ಆಯೋಜನೆ ಮಾಡಿರ್ತಾರೆ. 7 ಸಭೆಗಳು. ಏನು ವಿಷಯ ಏನು? 100 ದಿವಸದ ಕಾರ್ಯಸೂಚಿ ಅಂತ ಏನು ಆಲೋಚನೆಯನ್ನು ಮಾಡಿದ್ರು ಅದೆಲ್ಲದರ ಅನುಷ್ಠಾನವನ್ನ ಹೇಗೆ ಮಾಡಬೇಕು, ಸಮಯವನ್ನ ವ್ಯರ್ಥ ಮಾಡುವ ಹಾಗಿಲ್ಲ. ಎಲ್ಲ ಅಧಿಕಾರಿಗಳ ಸಭೆ ಕರೆದು ಯಾವ ರೀತಿ ನೀವು ಬ್ಲೂ ಪ್ರಿಂಟ್ ರೆಡಿ ಮಾಡಿದಿರಿ ನನ್ನ ಎದುರು ತೋರಿಸಿ ಅಂತ ಹೇಳ್ತಾರೆ. ಮೊದಲ ಬಾರಿಗೆ ಎಲ್ಲವನ್ನು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ತೆಗೆದುಕೊಳ್ಳೋದು, 100 ದಿನಗಳಲ್ಲಿಯೇ ಅಧಿಕಾರ ಹೇಗಿರುತ್ತೆ ಅಂತ ಜನರಿಗೆ ಮಾಡಿ ತೋರಿಸುವಂತ ಕೆಲಸ ಮಾಡಬೇಕು ಅನ್ನೋದು. ಎರಡನೇದಾಗಿ ಅವರು 9ನೇ ತಾರೀಕು ಬೆಳಗ್ಗೆ 9:30 ಅಥವಾ 10 ಗಂಟೆಗೇನೋ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಅವತ್ತು ಬಹಳ ವಿಶೇಷವಾದ ವಿಷಯವನ್ನು ತಿಳಿಸ್ತೀನಿ. ಇಬ್ಬರು ರಾಜ್ಯಪಾಲರು ತಮ್ಮ ಹುದ್ದೆಯನ್ನು ತ್ಯಜಿಸಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸೇರಿಕೊಳ್ಳುವ ಸಾಧ್ಯತೆ ಇದೆ. ಜೊತೆಗೆ ಒಬ್ಬ ನಿವೃತ್ತ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿ ಕೂಡ ಈ ಬಾರಿಯ ಕೇಂದ್ರ ಸಚಿವ ಸಂಪುಟದಲ್ಲಿ ಇರ್ತಾರೆ ಅಂತ ಹೇಳಲಾಗ್ತಾ ಇದೆ. NarendraModi ಅವರು ಬಹಳ ಮುಖ್ಯವಾದಂಥದ್ದು ಒಂದು ಘೋಷಣೆಯನ್ನು ಈ ಸಂದರ್ಭದಲ್ಲಿ ಮಾಡಲಿದ್ದಾರೆ. ಈ ದೇಶದಲ್ಲಿ 70 ವರ್ಷ ದಾಟಿದಂಥ ಹಿರಿಯ ನಾಗರಿಕರಿದ್ದಾರೆ, ಮಹಿಳೆಯರು ಪುರುಷರು ಯಾರೇ ಆಗಿರಲಿ, ಆ ಹಿರಿಯ ನಾಗರಿಕರಿಗೆ 5 ಲಕ್ಷ ರೂಪಾಯಿಗಳ ಸಾಮಾಜಿಕ ಭದ್ರತೆಯನ್ನು ನೀಡುವಂಥ ಯೋಜನೆಯನ್ನು ಅನೌನ್ಸ್ ಮಾಡಿದೆ. ಸೋಷಿಯಲ್ ಸೆಕ್ಯೂರಿಟಿ. ಸೋಷಿಯಲ್ ಸೆಕ್ಯೂರಿಟಿ ಅಂದ್ರೆ ಏನು? ಅವ್ರಿಗೆ ಬೇಕಂತ ವೈದ್ಯಕೀಯ ವೆಚ್ಚ, ಅವ್ರಿಗೆ ಬೇಕಂತ ಔಷಧೋಪಚಾರಗಳು, ಅವ್ರಿಗೆ ಬೇಕಾ ಏನೇ ಸೌಲಭ್ಯಗಳಿರಲಿ 5 ಲಕ್ಷ ರೂಪಾಯಿಗಳ ಒಂದು ಪ್ಯಾಕೇಜನ್ನು ಘೋಷಿಸುವಂಥ ತಯಾರಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಾಗ್ತಾ ಇದೆ. ನೋಡಿ, NarendraModi ಅವರು ಕೇವಲ ತಮ್ಮ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ ವಿಜೃಂಭಣೆಯ ಆಲೋಚನೆಯನ್ನು ಮಾಡೋದಿಲ್ಲ. ಅದರ ಬದಲು ಅದರ ಜೊತೆ ಜೊತೆಗೇನೆ ಹೇಗೆ ಸರ್ಕಾರ ಇರಬೇಕು, ನಮ್ಮ ಮೇಲೆ ಇಷ್ಟು ಜನ ವಿಶ್ವಾಸವನ್ನು ಇಟ್ಟಿದ್ದಾರೆ, ಅದನ್ನು ಹೇಗೆ ನಾವು ಕಾರ್ಯಗತಗೊಳಿಸಬೇಕು, ಅದಕ್ಕಾಗಿ ಏನು ಕೆಲಸ ಆಗಿದೆ, ಯಾರೇ ಆದರೂ ಚುನಾವಣೆಯ ಫಲಿತಾಂಶ ಬಂದಾದ್ಮೇಲೆ ತೂಕಡಿಸಿ ಮೇಲೆ ಎದ್ದಂಗೆ ಮಾಡ್ತಾರೆ. ಅದಾದ್ಮೇಲೆ ಒಂದು ವಾರ ಬರೀ ಸಂಭ್ರಮಾಚರಣೆ ನಡೆಯುತ್ತೆ. ಅದಾದ್ಮೇಲೆ ಕೆಲಸ ಶುರುವಾದ್ರೆ ಪುಣ್ಯ ಅನ್ನುವಂಥ ರಾಜಕಾರಣ ಈ ದೇಶದಲ್ಲಿ. ಚುನಾವಣಾ ಪ್ರಕ್ರಿಯೆ ಅಂತಂದ್ರೆ ಸ್ಲಿಪ್ ಮಾಡ್ಕೊಬಿಡೋದು ಆಡಳಿತ. NarendraModi ಅವರು ಚುನಾವಣಾ ನೀತಿ ಸಂಹಿತೆ ಬರೋದಕ್ಕಿಂತ ಮುಂಚೆ ಮಾಡಿದಂಥ ಸಭೆ ಇದೆಯಲ್ಲ, ಆ ಸಭೆಯಲ್ಲಿ ಹೇಳಿದ್ದ ಅದೇ, ಅವರು ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಏಳೇಳು ಹಂತದಲ್ಲಿ ಚುನಾವಣೆ ಇರೋದ್ರಿಂದ ಎರಡೆರಡು ತಿಂಗಳು ನೀವು ಎಲ್ಲರೂ ಸ್ತಬ್ಧರಾಗುವ ಹಾಗಿಲ್ಲ, ಸ್ಲೀಪ್ ಮೋಡ್ಗೆ ಹೋಗುವ ಹಾಗಿಲ್ಲ. ಏನು ಕೆಲಸ ಮಾಡ್ತಾ ಇದ್ರಿ, ಇಷ್ಟೂ ಕಾರ್ಯಚಟುವಟಿಕೆ 2 ತಿಂಗಳಲ್ಲಿ ಏನು ಮಾಡಿದಿರಿ ಅಂತ ನಾನು ಮುಗಿಸ್ಕೊಂಡು ಬಂದ ಮೇಲೆ, ಚುನಾವಣೆ ಮುಗಿಸ್ಕೊಂಡು ಬಂದ ಮೇಲೆ ನನಗೆ ರಿಪೋರ್ಟ್ ಕೊಡಬೇಕು, ರಿಪೋರ್ಟ್ ಕಾರ್ಡ್ ಕೊಡಬೇಕು. ಮನುಷ್ಯನ ಶ್ರದ್ಧೆ, ಕಾರ್ಯತತ್ಪರತೆ ನೋಡಿದರೆ ನನಗೆ ನಿಜಕ್ಕೂ ಹೇಳ್ತೇನೆ, ಒಬ್ಬ ಮನುಷ್ಯ ಹಿಂಗೆಲ್ಲ ಇರ್ಲಿಕ್ಕೆ ಸಾಧ್ಯನಾ ಅಂತ ಅನ್ಸ್ಬಿಡುತ್ತೆ. ಆ ರೀತಿ ಕೆಲಸ ಮಾಡ್ತಾರೆ. ಇದು ಸರ್ಕಾರದ ಕಡೆ. ಇನ್ನು ಈ ವಿಪಕ್ಷಗಳ ಬಗ್ಗೆ ಒಂದೆರಡು ಮಾತು ಹೇಳದೇ ಇದ್ರೆ ಅದು ಅಪೂರ್ಣ ಆಗಿಬಿಡುತ್ತೆ. ಇವರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ChatGPT ಮೂಲಕ ಒಂದು ದೊಡ್ಡದಾದಂಥ ಹುನ್ನಾರ ಮಾಡಿದ್ರು ಈ ಸಲ. ಈ ಸಲ ಚುನಾವಣೆ ನಡೆದು ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಗೆ ಗೊತ್ತಿದೆ ಅದು, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮನ್ನು ತಾವು ಪ್ರೊಜೆಕ್ಟ್ ಮಾಡ್ಕೊಳ್ಳೋ ಮೂಲಕ, ಜನರನ್ನ ಸೆಳೆಯುವ ಮೂಲಕ ಚುನಾವಣೆ ಮಾಡ್ತಾ ಏನೋ ವಿಪಕ್ಷ ರ್ಯಾಲಿ ಮಾಡ್ಲಿಕ್ಕೆ ಆಗ್ಲೇ ಇಲ್ಲ. ಯಾಕೆಂದ್ರೆ ಅವ್ರಲ್ಲಿ ಸ್ಟಾರ್ ಕ್ಯಾಂಪೇನರ್ಗಳೇ ಇಲ್ಲ. RahulGandhi ನ ಕರ್ಕೊಂಡು ಹೋದ್ರೆ ಟಕ ಟಕ್ ಟಕ ಟಕ್ ಅಂತಾನೆ ಫೇಲ್ ಆಗತ್ತೆ. ಬೇರೆ ಯಾರಿಗೂ ಫೇಸ್ ವ್ಯಾಲ್ಯೂ ಇಲ್ಲ. ಪ್ರಿಯಾಂಕಾ ವಾಡ್ರಾ ಮಾತಾಡಿದ್ರೆ ಏನ್ ಮಾತಾಡ್ತಾರೆ ಅಂತ ಉಳಿದವ್ರಿಗೆ ಅರ್ಥ ಆಗಲ್ಲ. ಸೋನಿಯಾ ಗಾಂಧಿ ಪ್ರಚಾರಕ್ಕೆ ಬರ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಬಂದ್ರೆ ಜನ ಸೇರಲ್ಲ. ಉಳಿದವ್ರು ಯಾರಿದ್ದಾರೆ? ಕರಟಕ ದಮನಕ ಇದ್ದಾರೆ, ಅವರಿಬ್ಬರು ಎಲ್ಲಿಯೂ ಜನರನ್ನು ಸೆಳೆಯುವಂತ ಸ್ಥಿತಿಯಲ್ಲಿಲ್ಲ. KC Venugopal ಮತ್ತು ಜಯರಾಮ್ ರಮೇಶ್. ಬೇರೆ ಯಾರನ್ನ ಇಟ್ಕೊಂಡು ಚುನಾವಣೆ ಮಾಡಬೇಕು? ಇವ್ರಿಗೆ ಸ್ಟಾರ್ ಕ್ಯಾಂಪೇನರೇ ಇಲ್ಲ. ಹಾಗಾದ್ರೆ ಏನ್ ಮಾಡಬೇಕು? ಸೋಷಿಯಲ್ ಮೀಡಿಯಾ ಮೂಲಕ ನಾವು ಚುನಾವಣೆಯನ್ನು ಮಾಡಬೇಕು. ಸೋಷಿಯಲ್ ಮೀಡಿಯಾ ಮೂಲಕ ಹೇಗೆ ಮಾಡೋದು? ಅತಿ ಹೆಚ್ಚು ಜನರಿಗೆ ರೀಚ್ ಆಗುವಂಥ ವ್ಯವಸ್ಥೆಯನ್ನು ಮಾಡೋದು. ಹೇಗೆ ರೀಚ್ ಆಗಬೇಕು? ಒಂದು ಇಸ್ರೇಲಿ ಕಂಪನಿಯನ್ನ ಇದನ್ನು ಮಾಡ್ಕೊಂಡು, ಹೈಯರ್ ಮಾಡಿಕೊಂಡು, ಪ್ರೈವೇಟ್ ಕಂಪನಿನ ಇಲ್ಲಿರುವಂಥ NarendraModi ಪರವಾಗಿ ಬರುವಂಥ ಏನೇನು ಅಭಿಪ್ರಾಯಗಳಿದಾವೆ ಅದನ್ನೆಲ್ಲ ಸಪ್ರೆಸ್ ಮಾಡೋದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂದ್ರೆ ಅದೇ, ಅದು ಸ್ಟಡಿ ಮಾಡುತ್ತೆ. ನಮ್ಮ ಒಳಗಡೆ ಬಂದಿರುವಂಥ ಪೋಸ್ಟ್ ಇದೆಯಲ್ಲ ಅದನ್ನು ಸ್ಟಡಿ ಮಾಡುತ್ತೆ. ಮಾಡಿ ಯಾವುದನ್ನು ಬೂಸ್ಟ್ ಮಾಡಬೇಕು, ಯಾವುದನ್ನು ಕುಗ್ಗಿಸ್ಬೇಕು ಅಂತ ಅದಕ್ಕೆ ಗೊತ್ತಾಗತ್ತೆ. ಎಲ್ಲೆಲ್ಲಿ NarendraModi, NDA ಮತ್ತೆ ಭಾರತೀಯ ಜನತಾ ಪಕ್ಷ ಅಂತ ಬರುತ್ತೋ ಅಂತ ಎಲ್ಲ ವ್ಯೂಸ್ಗಳು ಇದ್ದಕ್ಕಿದ್ದ ಹಾಗೆ ಸಪ್ರೆಸ್ ಆಗೋ ಹಾಗೆ ಮಾಡೋದು ಆಟೋಮೆಟಿಕ್ ಆಗಿ. ಇನ್ನೊಂದು, ಎಲ್ಲಿ Congress, ಧ್ರುವರಾಠಿ ಈ ಥರದ್ದು ಬರುತ್ತೋ ಅದೆಲ್ಲ ಇದ್ದಕ್ಕಿದ್ದ ಹಾಗೆ ಬೂಸ್ಟ್ ಆಗ್ಬಿಡುದು. 1 ಕೋಟಿ, 1.5 ಕೋಟಿ, 2 ಕೋಟಿ. ಮೊನ್ನೆ SupriyaSrinathe ಹೇಳ್ತಾ ಇದ್ರು, ಅದೇ Congress ನ ಮೀಡಿಯಾ ಕೋಆರ್ಡಿನೇಟರ್, ಏನಂತ, ಇನ್ಸ್ಟಾಗ್ರಾಮಲ್ಲಿ ನೋಡಿ ನಮಗೆ 10.5 ಮಿಲಿಯನ್ ಫಾಲೋಯರ್ಸ್ ಇದ್ದಾರೆ, NarendraModi ಕೇವಲ 10 ಮಿಲಿಯನ್ ಇದ್ದಾರೆ. ಅಂದ್ರೆ ಆ ನಂಬರ್ಗಳ ಮೂಲಕ ನಾವು ಚುನಾವಣೆಯನ್ನು ಗೆಲ್ತಾ ಇದ್ದೀವಿ ಅಂತ. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಚುನಾವಣೆಯನ್ನು ಗೆದ್ರು. ಆದರೆ ವಾಸ್ತವವಾಗಿ ಜನರು ಯಾರಿಗೆ ಸ್ಪಂದಿಸಿದ್ರು, ಯಾರಿಗೆ ಸಂವೇದನಾಶೀಲರಾಗಿ ನಡ್ಕೊಂಡ್ರು, ಯಾರಿಗೆ ಮತವಾಗಿ ಪರಿವರ್ತನೆ ಆಯಿತು, ಅದು NarendraModi ಗೆ ಮಾತ್ರ ಆಗಿತ್ತು. ಈ ದೇಶದಲ್ಲಿ ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ಯಾರ್ಯಾರು ರಾಷ್ಟ್ರದ ಧ್ವನಿಯನ್ನೆತ್ತಿದ್ರು, ಯಾರು NarendraModi ಅವರ ಪರವಾಗಿ ಧ್ವನಿಯನ್ನೆತ್ತಿದ್ರು, ಯಾರು ಭಾರತೀಯ ಜನತಾ ಪಕ್ಷದ ಪರವಾಗಿ ಧ್ವನಿಯನ್ನೆತ್ತಿದ್ರು, ಆ ಎಲ್ಲ ಚಾನೆಲ್ಗಳನ್ನು ಸಪ್ರೆಸ್ ಮಾಡುವ ಕೆಲಸ ನಡೀತು.
ಯಾರ್ಯಾರು Congress ಇನ ಪರವಾಗಿ, ವಿಪಕ್ಷಗಳ ಪರವಾಗಿ ಧ್ವನಿಯನ್ನು ಎತ್ತಿದ್ರು ಅವ್ರದ್ದೆಲ್ಲ ಕೋಟಿಗಟ್ಟಲೆ ವ್ಯೂಸ್ ಆದವು. ಇದು ಚುನಾವಣೆ ಮೇಲೆ ಬಹಳ ಮಹತ್ತರವಾದಂಥ ಪರಿಣಾಮ ಬೀರುತ್ತೆ ಅಂತ Congress ಪರಿಭಾವಿಸಿತ್ತು. ಬಹಳ ದೊಡ್ಡ ಮಟ್ಟದ ದುಷ್ಪರಿಣಾಮ ಆಗತ್ತೆ ಅಂತ ಭಾರತೀಯ ಜನತಾ ಪಕ್ಷ ಪರಿಭಾವಿಸಿತ್ತು. ಆದರೆ ವಾಸ್ತವವಾಗಿ ಹಾಗಾಗಲಿಲ್ಲ. ಅದೃಷ್ಟ ಈಗ ಬಂದಿರುವಂಥ ಎಕ್ಸಿಟ್ ಪೋಲ್ಗಳ ಫಲಿತಾಂಶವನ್ನು ನೋಡಿದಾಗ, ಸಮೀಕ್ಷೆಗಳನ್ನು ನೋಡಿದಾಗ ಯಾವ ಆಟ ನಡೆದಿಲ್ಲ ಅಂತ. NarendraModi ಮೊನ್ನೆ ಒಂದು ಮಾತನ್ನು ಹೇಳಿದ್ರು. ಏನಂತ, ಯಾವುದೋ ವಿದೇಶದಲ್ಲಿ ಕುತ್ಕೊಂಡು ಭಾರತ ದೇಶ, ಬಲಾಢ್ಯ ಭಾರತ ದೇಶವನ್ನು ಕುಗ್ಗಿಸುವಂಥ, ದುರ್ಬಲಗೊಳಿಸುವಂಥ ಹುನ್ನಾರ ಏನಿದಾವಲ್ಲ ಅದನ್ನೆಲ್ಲ ನಾವು ಅಧಿಕಾರಕ್ಕೆ ಬಂದ ಮೇಲೆ ಸದೆ ಬಡಿಯುವ ಕೆಲಸ ಆಗತ್ತೆ, ತನಿಖೆ ಆಗತ್ತೆ ಅಂತ ಹೇಳಿದ್ರು. ನೋಡಿ, ಅಲ್ಲಿಂದ ಜಾರ್ಜ್ ಸೋರೋಸ್ ಭಾರತಕ್ಕೆ ಬಂದು ಹೋರಾಟ ಮಾಡಬೇಕಾಗಿಲ್ಲ, ಅಲ್ಲಿ ಕುತ್ಕೊಂಡು ಫಂಡ್ ಮಾಡಿ ಇಂಥದೊಂದು ಕುಕೃತ್ಯ ಮಾಡಿದ್ರೆ ಸಾಕು, ಇಲ್ಲಿ ಆಗಬಹುದಾದಂಥ ಎಲ್ಲ ಅವಘಡಗಳು ಸಂಭವಿಸ್ಬಿಡ್ತವೆ. ಅಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ವಿಪಕ್ಷದವರು. ಅಷ್ಟೇ ಅಲ್ಲ, ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಇದು ನ್ಯಾಯಸಮ್ಮತವಾದದ್ದಲ್ಲ, ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕಾರ್ಯನಿರ್ವಹಿಸಿಲ್ಲ ಅಂತ ದೊಡ್ಡ ಮಟ್ಟದ ಧರಣಿ ಮಾಡಲಿಕ್ಕೆ, ಇಡೀ ದೇಶಾದ್ಯಂತ ಎಲ್ಲ ಕಡೆ ಪ್ರತಿಭಟನೆಗಳನ್ನ ನಡೆಸಲಿಕ್ಕೆ ಈಗಾಗಲೇ ಅವರೇ ಹೇಳಿದ್ದಾರೆ, 150 NGOಗಳಿಗೆ ಈ ಕೆಲಸವನ್ನು ನಿಭಾಯಿಸ್ಲಿಕ್ಕೆ ಹೇಳಿದ್ದೇವೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕಾಗಿ ಮತ್ತೆ ಹೋರಾಟ ಶುರು ಮಾಡ್ತೀವಿ ಅಂತ ಮಾತುಗಳನ್ನು ಶುರು ಮಾಡಿದ್ದಾರೆ RahulGandhi. ಅದರ ಅರ್ಥ ಈಗ ಬಂದಿರೋ ಫಲಿತಾಂಶದ ವಿರುದ್ಧವಾಗಿ ಮತ್ತೆ ಪಿತೂರಿಯನ್ನು ಶುರು ಮಾಡುವಂಥ ಕೆಲಸ ಅದು ಸಾಧ್ಯ ಆಗೋದಿಲ್ಲ. ಈ ದೇಶದ ರಾಷ್ಟ್ರ ಭಕ್ತರು ಜಾಗೃತಗೊಂಡಿದ್ದಾರೆ. ಇವರು ಯಾವ ಈ ರೀತಿಯ ಕುತಂತ್ರಗಳು ಕೆಲಸ ಮಾಡೋದಿಲ್ಲ ಅಂತ ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.